ಪರಮ ಪೂಜ್ಯ ಸದ್ಗುರು ಶೋಭ್ರಣಿ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಪಾದ ಅವರ ಅಪ್ಪವರ ಪಾದ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪರಮ ಪೂಜ್ಯರ ನನ್ನ ಎಲ್ಲ ಪಾದಾರವಿಂದಗಳಿಗೆ ಅನಂತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯ ಮಾನ್ಯರನ್ನ ನಮಸ್ಕರಿಸುತ್ತಾ, ಈ ಒಂದು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಜೀವಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ದ್ಯಾಮಮ್ಮ ದೇವಿ ದೇವಸ್ಥಾನದ ಉದ್ಘಾಟನಾ ಹಾಗೂ ನೂತನವಾಗಿ ನಿರ್ಮಿಸಿದ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಧರ್ಮಸಭೆಯನ್ನ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಸದ್ಗುರು ಶೋಭ್ರ ಶ್ರೀ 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 ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಶ್ರೀ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಪೂಜ್ಯರು ನಮ್ಮ ಗ್ರಾಮಕ್ಕೆ ಆಗಮಿಸಿ ಆ ದೇವಿಗೆ ಜೀವಾತ್ಮ ಕಳೆಯಲ್ಲಿ ತುಂಬಿ ಮತ್ತು ಆ ಕಳಸಾರೋಹಣದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕಾಗಿ ಸಮಸ್ತ ಜೀವಾಪುರ ಗ್ರಾಮದ ಎಲ್ಲ ಗುರು ಹಿರಿಯರ ವತಿಯಿಂದ ಹಾಗೂ ಯುವಕರ ವತಿಯಿಂದ, ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿ ವತಿಯಿಂದ, ತಮ್ಮೆಲ್ಲ ತಾಯಂದಿರ ವತಿಯಿಂದ, ಎಲ್ಲರ ವತಿಯಿಂದ ಹೃದಯಪೂರ್ವಕವಾದಂತಹ ಜೀವಾಪುರ ಗ್ರಾಮದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಅವರಿಗೆ ಅವರಿಗೆ ಶ್ರೀಯುತ ಬಸವರಾಜ ನರಿ ಅವರು, ಬಸವಣ್ಣ ನರಿ ಅವರು ಮುಖಂಡರು ಶ್ರೀ ದ್ಯಾಮಮ್ಮ ದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ಪೂಜ್ಯರಿಗೆ ಒಂದು ಮಾಲಾರ್ಪಣೆ ಮಾಡಿ ಶಾಲು ಹೊತ್ತಿಸಿ ಸನ್ಮಾನ ಮುಖಾಂತರ ಸ್ವಾಗತ ಮಾಡ್ಕೋಬೇಕಾಗಿದೆ ಪೂಜ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂಚಲ್ ಭಾರತೀಯ ಪೌರಿ ಮಾತ್ರ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಆಶೀರ್ವಚನ ಹೇಳ್ಬೇಕಂತೇಳಿ ಪರಮ ಪೂಜ್ಯರಾಗಿರುವಂತಹ ಶ್ರೀ ಸದ್ಗುರು ಶ್ರೀ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ್ ಪೂಜ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗನ್ಮಾತೆ ಗ್ರಾಮ ದೇವತೆಯ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸ್ವಾಮಿಯರಿಗೂ ವಂದಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ, ಇವತ್ತಿನ ದಿವಸ ಜವಾಪುರ ಗ್ರಾಮದಲ್ಲಿ ಜಗನ್ಮಾತೆಯ ಒಂದು ಮೂರ್ತಿಯ ಪ್ರತಿಷ್ಠಾಪನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ. ನೀವೆಲ್ಲರೂ ಕೂಡ ಧನ್ಯರು. ಯಾಕಂದ್ರೆ ಜಗನ್ಮಾತೆಯ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ ಜಗನ್ಮಾತೆಯ ಕೃಪೆಯಿಂದ ಗ್ರಾಮದಲ್ಲಿ ಆ ಜಗನ್ಮಾತೆಯ ಕೃಪಾ ಆಶೀರ್ವಾದದಿಂದ ಸಕಲ ಭೋಗ ಭಾಗ್ಯ ಸಂಪತ್ತ ಐಶ್ವರ್ಯ ಆರೋಗ್ಯಗಳನ್ನು ಪಡೆದುಕೊಂಡ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ. ಯಾಕೆ? ಜಗನ್ಮಾತೆಯ ಕೃಪೆಯಿಂದನ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತೇಳಿ ನಿಮಗೇನು ಅಪೇಕ್ಷೆ ಇದೆಯೋ ಅದೆಲ್ಲವೂ ಕೂಡ ಆ ಜಗನ್ಮಾತೆ ಕೃಪಾಶೀರ್ವಾದದಿಂದ ನಿಮಗೆ ಪ್ರಾಪ್ತಿಯಾಗ್ತವೆ. ಆದ್ರೆ ನಿಮ್ಮಲ್ಲಿ ಭಯ ಭಕ್ತಿ ಶ್ರದ್ಧೆ ಇರಬೇಕು. ಶ್ರದ್ಧೆಯಿಂದ ಭಕ್ತಿಯಿಂದ ಜಗನ್ಮಾತೆಯ ಕೃಪೆಗೆ ನೀವು ಪಾತ್ರ ಆಗ್ಬೇಕಾದ್ರೆ ಆ ಜಗನ್ಮಾತೆಯ ದೇವಸ್ಥಾನಕ್ಕೆ ಹೋಗಿ ಜಗನ್ಮಾತೆಯ ನಮಸ್ಕರಿಸಿ ಹಾಗೆ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಈ ಮನುಷ್ಯ ಜನ್ಮವನ್ನು ನೀವು ಸಾರ್ಥಕ ಮಾಡಿಕೊಳ್ಬೇಕು. ಯಾಕಂದ್ರೆ ಸರ್ವಾರ್ಥ ಇಷ್ಟದಾಯಕ ಅಂತಕ್ಕೆ ಜಗನ್ಮಾತೆ ಆದಂಥ ದೇವಿ ನಮ್ಮ ಇಷ್ಟಾರ್ಥಗಳನ್ನ ಸರಳವಾಗಿ ಅನುಗ್ರಹ ಮಾಡ್ತಾಳೆ. ಕೃಪಾಮಯಿ ಜಗನ್ಮಾತೆ ಕೃಪಾಮಯಿ ಅಂತ ಕೃಪೆಯಿಂದ ಕೂಡಿದಕ್ಕಂತರು. ಮಕ್ಕಳ ಮೇಲೆ ಹೇಗೆ ನಿಮಗೆ ಪ್ರೇಮ ಇರ್ತದೆಯಲ್ಲ, ತಾಯಂದಿರಿಗೆ ಮಕ್ಕಳ ಮೇಲೆ ಎಷ್ಟು ಪ್ರೇಮ ಇರ್ತದೆಯೋ ಹಾಗೆ ನೀವೆಲ್ಲರೂ ಕೂಡ ಜಗನ್ಮಾತೆಯ ಪುತ್ರರು. ಎಲ್ಲರೂ ಜಗನ್ಮಾತೆಯ ಪುತ್ರರು. ನೀವು ನಿಮ್ಮ ಮೇಲೆ ಅತ್ಯಂತ ಪ್ರೇಮ ಜಗನ್ಮಾತೆ. ನೀವು ಅಷ್ಟು ನಡ್ಕೊಳ್ಬೇಕು, ನಿಮ್ಮ ಭಾವ ಶುದ್ಧವಾಗಿರಬೇಕು. ನೀವು ಭಕ್ತಿ ಭಾವ ಶ್ರದ್ಧೆಯಿಂದ ಕೂಡಿಕೊಂಡ ಜಗನ್ಮಾತೆಗೆ ಶರಣಾಗತರಾಗಿ ಜಗನ್ಮಾತೆಯ ಕೃಪೆಯನ್ನು ಪಡ್ಕೊಳ್ಬೇಕು. ಯಾಕೆ? ಬಹಳ ಕೃಪಾಮಯಿ ಜಗನ್ಮಾತೆ. ಎಲ್ಲರಿಗಿಂತಲೂ ಎಲ್ಲ ದೇವತೆಗಳಿಗಿಂತಲೂ ಜಗನ್ಮಾತೆ ಕೃಪಾಮಯಿ. ಕೃಪಾಮಯಿಯಾಗಿರ್ತಕ್ಕಂಥ ಜಗನ್ಮಾತೆಯ ಒಂದು ಆಶೀರ್ವಾದ ನಿಮ್ಮೆಲ್ಲರಿಗೂ ಇರ್ತದ. ಜನ್ಮ ಸಾರ್ಥಕವಾಗಬೇಕಾದ, ಮನುಷ್ಯ ಜನ್ಮದಲ್ಲೇ ನಾವು ಧನ್ಯರಾಗಬೇಕಾದ ನಾವು ಜಗನ್ಮಾತೆಯ ಕೃಪೆಗೆ ಪಾತ್ರ ಆಗಬೇಕು. ಹಾಗೆ ಪೂಜಾ, ಧ್ಯಾನ, ನಮಸ್ಕಾರ ಮೊದಲಾದಂಥ ಯಾವ ಈ ಶಿಷ್ಟಾಚಾರ ಸಂಪ್ರದಾಯಕ್ಕನುಸಾರವಾಗಿ ಆ ಗುರುದೇವಿ ಗುರುನಾಥ ಶಾಂಭವಿ ಜಗನ್ಮಾತೆ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ನನ್ನ ನಾಲ್ಕು ಹೋಗ್ತಾ.
ಅದೇ ರೀತಿಯಾಗಿ ನಾವು ಈ ಒಂದು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ನಮ್ಮ ಬದುಕನ್ನು ಯಾವ ರೂಪಕ್ಕೆ ರೂಪಿಸಿಕೊಳ್ಬೇಕು ಅಂತೇಳಿ ನಮಗೆಲ್ಲ ಆಶೀರ್ವಚನ ನೀಡಿರುವಂತ ಪರಮ ಪೂಜ್ಯರು ಆಗಿರುವಂತ ಪರಮ ಪೂಜ್ಯ ಸದ್ಗುರು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ್ ಪೂಜ್ಯರಿಗೆ ಮತ್ತೊಮ್ಮೆ ಮುಗಿದೊಮ್ಮೆ ಈ ಜೀವಾಪುರ ಗ್ರಾಮದ ವತಿಯಿಂದ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹಲೋ, ಎಲ್ಲರೂ ಈಗ ಯಾವ ಜಾಗದಾಗದ್ರಿ ಅಲ್ಲೇ ಕುಂಡ್ರಿ, ಒಂದ್ ಸ್ವಲ್ಪ ಸರದಾಡಕ್ ಹೋಗ್ಬೇಡ್ರಿ. ನಡು ಅಜ್ಜಾರ್ ದಾಟಿ ಹೋಗಾಕ ಒಂದ್ ಸ್ವಲ್ಪ ಹಾದಿ ಬಿಡ್ರಿ.
ಯಾರು ಗದ್ದಲ ಮಾಡಬಾರ್ದು.
ಗದ್ದಲ ಮಾಡ್ಬೇಡ್ರಿ, ಹೇಳ್ಬೇಡ್ರಿ.
ಪೂಜ್ಯರನ್ನ ಇದೀಗ ಜೀವಾಪುರ ಗ್ರಾಮದಿಂದ ಬೀಳ್ಕೊಡ್ತಾ ಇದ್ದೇವೆ.
ನಮಸ್ಕಾರ ಸಹಿತ ಯಾರು ಮಾಡೋಂಗಿಲ್ಲ.
ಅದೇ ರೀತಿಯಾಗಿ ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ
ಅದಕ್ಕಾಗಿ ಈಗ ಎಲ್ಲಿದ್ದೀರಿ ಅಲ್ಲೇ ಕುಂಡ್ರಿ, ಅಲ್ಲೇ ಕುಂತ ಒಂದ್ ಸ್ವಲ್ಪ ಸೈಡ್ ಸರಿ ನಮಸ್ಕಾರ ಮಾಡ್ರಿ, ಮುಟ್ಟಕ್ ಹೋಗ್ಬೇಡ್ರಿ. ಅಲ್ಲೇ ಇದ್ದಲ್ಲೇ ಕುಂತಲ್ಲೇ ನಮಸ್ಕಾರ ಮಾಡ್ರಿ, ಕುಳಿತುಕೊಂಡಲ್ಲೇನೆ ನಮಸ್ಕಾರ ಮಾಡ್ರಿ.
ಹಲೋ, ಒಟ್ಟ ಯಾರು ಏರುವಂತಿಲ್ಲ. ಈಗ ಎಲ್ಲಿ ಕುಂದಿರಿ ಅಲ್ಲೇ ಕುಂಡ್ರಿ. ಅಜ್ಜಾರ ಹೋಗುತನೂ ಅಲ್ಲೇ ಕುಂಡ್ರಿ, ಒಂದ್ ಸ್ವಲ್ಪ ಕದಲಕ್ ಹೋಗ್ಬೇಡ್ರಿ. ಈಗಾಗಲೇ ನಯನಗರದಿಂದ ಅಜ್ಜಾರು ಬಂದಿದ್ದಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತೇನೆ ಈ ಧರ್ಮ ಸಭೆಗೆ. ನಯನಗರ ಅಜ್ಜಾರನ ನಮ್ಮ ದ್ಯಾಮಮ್ಮ ದೇವಿಯ ಸದ್ಭಕ್ತರೆಲ್ಲರೂ ಸೇರಿಕೊಂಡು ಸ್ಟೇಜಿಗೆ ಬರಮಾಡಿಕೊಳ್ಳಬೇಕಾಗಿ ವಿನಂತಿ.
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ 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 ಮಹಾದೇವ.
ಶ್ರೀ ಗುರು ಹರ ಹರ ಮಹಾದೇವ್. ಶ್ರೀ ಗುರು ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುಖದೇವಾನಂದ ಮಹಾಶಿವಯೋಗಿ ಮಠ, ಸಿದ್ಧಿ ಕ್ಷೇತ್ರ, ನಯನಗರ. ಈ ಅಜ್ಜರು ಬಂದರು. ಅವರನ್ನ ನಮ್ಮ ದ್ಯಾಮವ್ವ ದೇವಿಯ ಸದ್ಭಕ್ತರೆಲ್ಲರೂ ಈ ಧರ್ಮ ಸಭೆಗೆ.